ಎಲ್ಲಿಗೋಗಿದ್ದೋ ಪಾರ್ಥು ಇಷ್ಟೊತ್ತಿನ ತನಕ?
ಹೇಳಿದ್ನಲ್ಲಮ್ಮ, ಅಜ್ಜಿ ನಾನು ಹೊಸ ಮಂತಕ್ಕೆ ಹೋಗಿದ್ವಿ. ಅಲ್ಲಿ ಹೊಸ ಮಂತಕ್ಕೆ ಹೋಗಿ ಅಜ್ಜಿ ಎಲ್ಲ ಹೊಸ ಮನೆ ಕಸ ಗುಡಿಸ್ತಿತ್ತು, ನಾನು ಅಲ್ಲಿ ಆಟ ಆಡ್ತಿದ್ದೆ ಅಂತ ಹೇಳಿದ್ನಲ್ಲ.
ಮತ್ತೆ ನಿಮ್ಮ ಮೇಡಮ್ ಏನು ಹಂಗೆ ಹೇಳ್ತಲ್ಲ?
ಯಾರು? ನಮ್ಮ ಮೇಡಮ್ಮನ?
ಹ್ಞೂನಪ್ಪ, ನಿಮ್ಮ ನಿಮ್ಮ ಅಂಗನವಾಡಿ ಮೇಡಮು ಇಲ್ಲ ಆಸೆ ಬಂತು. ನಾನು ನಮ್ಮ ಪಾರ್ಥು ಬರಲಿಲ್ಲ, ಅವ್ರ ಅಜ್ಜಿ ಬರಲಿಲ್ಲ, ಯಾಕೆ ಕರ್ಕೊಂಬರಕ್ಕೆ ಬರಲಿಲ್ವೇ? ಅವ್ರ ಅಜ್ಜಿ ಎತ್ತಗೆ ಹೋದ? ನೀವು ಅವಾಗೆ ಬಂದ್ರಿ, ಮತ್ತು ನಮ್ಮ ಹುಡುಗ ಎಲ್ಲೋದ ಅಂತ ಕೇಳಿದ್ದಕ್ಕೆ ಹಾಂ ನಿಮ್ಮ ಮೇಡಮ್ ಬೇರೆ ಥರ ಹೇಳಿದ್ರಲ್ಲ.
ಇಲ್ಲ ಅಮ್ಮ, ಏನ್ ಹೇಳಿದ್ರು? ನಾನು ಅಜ್ಜಿ ಜೊತೆ ಹೊಸ ಮನೆ ಹತ್ರನೇ ಹೋಗಿದ್ದೆ. ಏನ್ ಹೇಳಿದ್ರಮ್ಮ ಅವರು?
ಮತ್ತೆ ನಿಮ್ಮ ಮೇಡಮ್ ಏನೋ ಬೇರೆ ಥರ ಹೇಳ್ತಲ್ಲ, ನೀವು ಹೊಸ ಮನೆ ಹತ್ರ ಹೋಗ್ಲಿಲ್ಲ, ಹೊಸ ಮನೆ ಹತ್ರಕ್ಕೆ ಹೋಗೋರಂಗೆ ಹೋಗಿ ಹುಡುಗರ ಜೊತೆಗೆ ಆಡ್ಕೊಂಬಕ್ ಹೋದೆ, ನಿಮ್ಮ ಅಜ್ಜಿ ನಿನ್ನನ್ನು ಕಾತ್ಕೊಂಡು ಕೂಕೊಂಡಿತ್ತು, ನೀನು ಆ ಹುಡುಗರ ಜೊತೆಗೆಲ್ಲ ಮಣ್ಣಾಗೆ ಮಸಿಯಾಗೆ ಆಡ್ಕೊಂಡು ಕೂಕೊಂಡಿದ್ದೆ ಅಂತ ನಿಮ್ಮ ಮೇಡಮ್ ಹೇಳಿದ್ರಲ್ಲ.
ಅಯ್ಯ, ಇದನ್ನ ನಮ್ಮ ಅಂಗನವಾಡಿ ಮೇಡಮ್ ಹೇಳ್ಬಿಡ್ತಾ. ಛೀ, ಈಗ ನಾನು ಏನ್ ಹೇಳೋದು ಅಮ್ಮಂಗೆ? ಅಮ್ಮ ನಾನು ಸುಳ್ಳು ಹೇಳಿದೀನಂತ ನನ್ನ ಬೈತಾರೇನೋ? ಏನ್ ಮಾಡೋದೀಗ? ಹ್ಮ್ ಅಜ್ಜಿನಾದ್ರೆ ಹೆಂಗೋ ಅಜ್ಜಿ ಹತ್ರ ಹೇಳಿಸ್ಬೋದು. ಅಂಗನವಾಡಿ ಮೇಡಮ್ಮ, ಆ ಮೇಡಮ್ ಹತ್ರ ನಾನು ಹೆಂಗ್ ಹೇಳ್ಸೋದು? ಈಗ ಅಮ್ಮ ನಾನು ಆಟ ಆಡಕ್ ಹೋಗಿದ್ದೆ ಅಂದ್ರೆ ಬೈತಾಳೆ. ಏನ್ ಮಾಡೋದು?
ಏನೋ ಏನು ಯೋಚನೆ ಮಾಡ್ತಿದ್ಯಾ?
ನಾನು ಏನು ಇಲ್ಲಮ್ಮ, ನಾನು ಅಜ್ಜಿ ಜೊತೆನೆ ಹೋಗಿದ್ದು. ನೀನ್ ಸುಮ್ ಸುಮ್ನೆ ಏನೇನೋ ಹೇಳ್ಬೇಡ. ಅಜ್ಜ ಮನೆ ತಕ್ಕೆ ಹೋಗಿದ್ದು.
ಅರೇ, ನೀನು ಹೇಳೋದು ನಿಜ, ನಿಮ್ಮ ಅಂಗನವಾಡಿ ಮೇಡಮ್ ಹೇಳೋದು ಸುಳ್ಳು ಅಂತ ಹೇಳ್ತಿದ್ಯಲ್ಲ.
ಊಹು, ಅಲ್ಲ.
ಮತ್ತೇನು ಬೆಲ್ಲ, ಮತ್ತೆ ಯಾವ್ದು ನಿಜ? ಪಾರ್ಥು, ಚಿಕ್ಕ ಮಕ್ಕಳು ಯಾವತ್ತೂ ಸುಳ್ಳು ಹೇಳೋದು ಕಲ್ತ್ಕೋಬಾರ್ದು, ಯಾವತ್ತೂ ನಿಜನೇ ಹೇಳ್ಬೇಕು. ಈ ಥರ ಸಣ್ಣ ಪುಟ್ಟ ವಿಚಾರಕ್ಕೆಲ್ಲ ಇವತ್ತು ಸುಳ್ಳು ಹೇಳೋನು, ನಾಳೆ ದೊಡ್ಡ ವಿಚಾರಕ್ಕೆಲ್ಲ ಸುಳ್ಳು ಹೇಳಲ್ಲ ಅಂತ ಏನು ಗ್ಯಾರಂಟಿ? ಹಾಂ, ಅಮ್ಮನ ಹತ್ರ ಸುಳ್ಳು ಹೇಳೋ ಅಂಥದ್ದೇನು, ಅದನ್ನ ಮುಚ್ಚಿಡೋ ಅಂಥದ್ದೇನು? ನಿನ್ಗೆ ಆಟ ಆಡ್ಬೇಕು ಅನ್ಸಿದ್ರೆ ನಿಜನೇ ಹೇಳ್ಬೇಕು. ಹಾಂ, ಇಲ್ಲ ಮನೆಗೆ ಬಂದು ಬ್ಯಾಗ್ ಇಕ್ಕಿ ಕೈಕಾಲು ಮುಖ ತೊಳ್ಕೊಂಡು, ಅಮ್ಮ ನಾನು ನನ್ನ ಫ್ರೆಂಡ್ಸ್ ಜೊತೆ ಆಟ ಆಡೋಕೆ ಹೋಗ್ತೀನಮ್ಮ ಸ್ವಲ್ಪ ಹೊತ್ತು ಅಂತ ಹೇಳಿ ನನಗಾಗಲಿ ಅಜ್ಜಿಗಾಗಲಿ ಹೇಳಿದರೆ ಓಕೆ ಅಪ್ಪ ಒಂದು ಸ್ವಲ್ಪ ಹೊತ್ತು ಹೋಗಿ ಆಟ ಆಡೋ ಅಂತ ನಾನೇ ಹೇಳ್ತೀನಿ. ನಾನೇ ನಿನಗೆ ಹೋಗಲೇ ಬೇಡ ಆಟ ಆಡೋಕ್ಕೆ ಅಂತ ನಾನು ಯಾವಾಗಾದರೂ ನಿನಗೆ ಕಡಾಖಂಡಿತವಾಗಿ ಹೇಳಿದ್ದೀನಾ? ಇಲ್ಲ ರಿಸ್ಟ್ರಿಕ್ಷನ್ ಮಾಡಿದ್ದೀನಾ? ಇಲ್ಲ ತಾನೇ. ನಾನು ಇಂಥ ಟೈಮಾಗ ಆಟ ಆಡೋಕೆ ಹೋಗಪ್ಪ ಅಂತ ಕಳಿಸ್ತೀವಿ ತಾನೇ, ಅಜ್ಜಿನೂ ನಿನ್ನ ಮುಂದೆ ಕುತ್ಕೊಳ್ಳುತ್ತೆ ತಾನೇ, ಮತ್ತೆ ಯಾಕೆ ನನ್ನ ಹತ್ರ ಸುಳ್ಳು ಹೇಳಿದ್ದು?
ಅದು ಅದು ಅಮ್ಮ, ನೀ ಮತ್ತೆ ಮನೆಗೆ ಬಂದ್ರೆ ಮತ್ತೆ ನಮ್ಮ ಫ್ರೆಂಡ್ಸ್ ಜೊತೆ ಎಲ್ಲ ನೀನು ಆಟ ಆಡ್ಸಕ್ ಕಳ್ಸಲ್ಲ ಅಂತ ಸುಮ್ಮನೆ ಹಂಗ ಅಜ್ಜಿ ಹತ್ರ ಹೇಳಿಸ್ದೆ ಅಷ್ಟೇ ಅಮ್ಮ. ನಾನು ಎಲ್ಲೂ ಎಲ್ಲೂ ಬೇರೆ ಎಲ್ಲೂ ಹೋಗಿರ್ಲಿಲ್ಲ ಅಮ್ಮ. ನಮ್ಮ ಫ್ರೆಂಡ್ಸ್ ಮನೆ ಹತ್ರ ಅವ್ನು ರಾಕಿ ಇದಾನಲ್ಲ, ಆ ರಾಕಿ ಪ- ಅವ್ರ ಮನೆ ಹತ್ರ ಹ್ಮ್, ಆಟ ಆಡ್ತಿದ್ದೆ ಅಷ್ಟೇ ಅಮ್ಮ. ಬೇಕಾದ್ರೆ ಅಜ್ಜಿನ ಕೇಳಮ್ಮ, ಅಜ್ಜಿನೂ ನನ್ನ ಮುಂದೆ ಕುತ್ಕೊಂಡಿತ್ತು.
ನೋಡ್ದ್ಯಾ? ಹಾಂ, ನಿನ್ ಸತ್ಯ ಹೆಂಗ್ ಬಯಲಾತು.
ಅಜ್ಜಿ ಅಂತ ಹೇಳ್ತೈತೆ. ನಿಮ್ಮ ಅಜ್ಜಿ, ನಿಮ್ಮ ತಾತ, ಹಾಂ ಎಲ್ಲ ನೀನು ಹೇಳ್ದಂಗೆನೆ ಅವರು. ನೀನು ಹೆಂಗೆ ಹೇಳ್ತೀಯ ಅವರು ಹಂಗೆ ಹೂಗುಡ್ತಾರೆ. ನನಗೇನು ನಿಮ್ಮ ಅಂಗನವಾಡಿ ಮೇಡಮ್ ಹೇಳಿಲ್ಲ. ನಿಮ್ಮ ಅಂಗನವಾಡಿ ಮೇಡಮ್ ನೀವು ಹೊಸ ಮನೆ ಕಡೆಗೆ ಹೋದ್ರಿ ಅಂತಲೇ ಹೇಳಿದ್ದು. ದೇವ್ರ ಸತ್ಯ ಪೂಜಾರಿಗೆ ಗೊತ್ತಾಗಲ್ಲೇನು? ನೀನು ಹೆಂಗೆ ಅಂತ ನನಗೆ ಗೊತ್ತಾಗಲ್ಲೇನು? ಆಹಾ ಹಾ, ನೀನು ಸುಳ್ಳು ಹೇಳ್ಬಿಟ್ಟು ಆಟ ಆಡಕ್ಕೆ ಹೋದ್ರೆ ನನಗೆ ಗೊತ್ತಾಗಲ್ಲ ಅನ್ಕೊಂಡಿದ್ಯಾ? ನನಗೆಲ್ಲ ಗೊತ್ತು. ಆದರೆ ಚಿಕ್ಕ ಮಕ್ಕಳು ಆಟ ಆಡೋ ವಯಸ್ಸಾಗ ಆಟ ಆಡಬೇಕು, ಓದೋ ವಯಸ್ಸಾಗ ಓದಬೇಕು ಅಂತ ನನಗೂ ಎಲ್ಲ ಗೊತ್ತು. ನಾವೇನೇನು ಏನು ನಿನ್ನನ್ನು ಕೂಡಾಕಿ ಬೆಳೆಸ್ಬೇಕು ಅಂತ ನಾವೇನು ಅಂದ್ಕೊಂಡಿಲ್ಲ. ಆದರೆ ಇವತ್ತು ನೀನು ಸುಳ್ಳು ಹೇಳ್ದೆ ನೋಡು, ಅದು ನನಗೆ ಇಷ್ಟ ಆಗಲಿಲ್ಲ. ಏನೇ ಆಗಲಿ, ಅಮ್ಮ ಅಪ್ಪನ ಹತ್ರನೇ ಆಗಲಿ, ಟೀಚರ್ ಹತ್ರನೇ ಆಗಲಿ, ಫ್ರೆಂಡ್ಸ್ ಹತ್ರನೇ ಆಗಲಿ, ಯಾವತ್ತೂ ಸುಳ್ಳು ಹೇಳ್ಬಾರ್ದು. ಅದು ಚಿಕ್ಕ ವಿಚಾರನೇ ಆಗಿರಲಿ, ದೊಡ್ಡ ವಿಚಾರನೇ ಆಗಿರಲಿ, ಗೊತ್ತಾಯ್ತಾ?
ಸರಿ ಅಮ್ಮ, ಗೊತ್ತಾಯ್ತು. ಇನ್ಮೇಲೆ ಯಾವತ್ತೂ ನಾನು ಸುಳ್ಳು ಹೇಳಲ್ಲ.
ಯಾಕಂದರೆ ಇವತ್ತು ಚಿಕ್ಕದಾಗೇನೆ ನಾವು ಸರ್ ಮಾಡ್ಕೊಳ್ಳಿಲ್ಲ ಅಂದರೆ ಮುಂದೊಂದು ದಿನ ದೊಡ್ಡದಾಗೆ ದೊಡ್ಡ ದೊಡ್ಡ ಕೆಲಸ ಮಾಡಿ ಸುಳ್ಳು ಹೇಳ್ತೀರ. ಅದಕ್ಕೆ ಬೆಳೆಯುವ ಪೈರು ಮೊಳಕೆಯಲ್ಲಿ ಅಂತ ಹೇಳೋದು. ನಾವು ಯಾವುದನ್ನೇ ಆಗಲಿ ಚಿಕ್ಕ ವಯಸ್ಸಿಂದ ಚಿಕ್ಕದನ್ನೇ ಆಗಲಿ ಸರಿ ಮಾಡ್ಕೊತ ಹೋಗಬೇಕು. ಆವಾಗ ಒಂದೇ ಸರಿನ ಸಣ್ಣದ್ರಾಗ ಸರಿ ಮಾಡ್ಕೊಂಡಂಗೆ ದೊಡ್ಡದಾಗೆ ಮರ ಆದಾಗ ಹೋಗಿ ಕಡಿತೀನಿ ಅಂದರೆ ಆಗಲ್ಲ. ಆಮೇಲೆ ಯಾವತ್ತೂ ಆಟ ಆಡೋಕ್ಕೆ ಆಗಲಿ, ಒಂದು ತಿನ್ನೋ ವಸ್ತುಗೆ ಆಗಲಿ ಯಾವತ್ತೂ ಸುಳ್ಳು ಹೇಳ್ಬಾರ್ದು, ಗೊತ್ತಾಯ್ತಾ?
ಸರಿ ಅಮ್ಮ, ಇನ್ಮೇಲೆ ಯಾವತ್ತೂ ಸುಳ್ಳು ಹೇಳಲ್ಲ, ನಿಜವಾಗೂ ದೇವ್ರಾಣೆಗೂ ಅಮ್ಮ.
ದೇವ್ರಾಣೆ ಅಂತೆ, ಯಾವ ದೇವ್ರಾಣೆನೋ? ಇಂಥವೆಲ್ಲ ಎಲ್ಲೋ ಕಲ್ತೆ ನೀನು?
ಅಯ್ಯೋ, ಎಲ್ಲರೂ ಹಂಗೆ ಅಲ್ಲಮ್ಮ ಹೇಳೋದು. ಹ್ಮ್ ಏನಾದ್ರು ಹೇಳಿದ್ರೆ, ಯಾರ ಮೇಲಾದ್ರೂ ಪ್ರಾಮಿಸ್ ಮಾಡಿದ್ರೆ ಅದನ್ನ ಅದೇ ತರನೇ ಮುಂದೆ ಸುಳ್ಳು ಹೇಳಲ್ಲ ಅಂತೇಳಿ ಯಾರು ಇಷ್ಟ ಆಗುತ್ತೋ ಅವ್ರ ಮೇಲೆ ಪ್ರಾಮಿಸ್ ಮಾಡ್ತಾರಲ್ಲ, ಅದಕ್ಕೆ ನಮ್ ದೇವ್ರಂದ್ರೆ ಇಷ್ಟ ಅಲ್ಲ, ಅದಕ್ಕೆ ದೇವ್ರ ಆಣೆಗೂ ಅಂತ ಹೇಳ್ದೆ. ಮತ್ತೆ ಹ್ಮ್ ನಮ್ ಪಕ್ಕದ ಮನೆ ಗುಂಡಜ್ಜಿ ಐತಲ್ಲ, ಆ ಗುಂಡಜ್ಜಿ ಯಾವಾಗ ಮಾತ್ ಮಾತಿಗೂ ದೇವ್ರ ಆಣೆಗೂ ದೇವ್ರ ಆಣೆಗೂ ಅಂತಿರುತ್ತೆ, ಅದಕ್ಕೆ ಹಂಗೆ ಹೇಳ್ದೆ.
ಪಾರ್ಥು, ನಿಮ್ಮ ವಯಸ್ಸಿನ ಮಕ್ಕಳು ಇಮಿಟೇಟ್ ಮಾಡೋ ವಯಸ್ಸು ಇವಾಗ. ಯಾವುದು ನೋಡಿದ್ರು ಯಾವುದು ಒಳ್ಳೇದಾಗಿರಲಿ ಕೆಟ್ಟದ್ದಾಗಿರಲಿ ಅದನ್ನೇ ಇಮಿಟೇಟ್ ಮಾಡ್ತವೆ ಮಕ್ಕಳು. ಅವ್ರಿಗೆ ಗೊತ್ತಾಗಲ್ಲ ನಿಮ್ಮ ವಯಸ್ಸಿಗೆ ಇದು ಯಾವುದು ಒಳ್ಳೇದು, ಇದು ಕರೆಕ್ಟು, ಇದು ನಿಜನಾ, ಇದು ಸುಳ್ಳ, ಇದು ತಪ್ಪಾ, ಇದು ಸರಿನಾ, ಏನೂ ಗೊತ್ತಾಗಲ್ಲ. ಒಟ್ಟು ನೀವು ಇಮಿಟೇಟ್ ಮಾಡ್ತೀರಾ. ಅದಕ್ಕೆ ಬೇರೆಯವ್ರನ್ನ ಬೇಗ ಇಮಿಟೇಟ್ ಮಾಡ್ತೀರಾ. ಯಾವುದನ್ನೇ ಆಗಲಿ ನಿಜನೋ ಅದು ಸರಿನೋ ತಪ್ಪೋ ಅದನ್ನು ಬೇಗ ಅಳವಡಿಸ್ಕೊತೀರ. ಅದಕ್ಕೆ ಯಾವತ್ತೂ ಸುಳ್ಳು ಹೇಳ್ಬಾರ್ದು, ಗೊತ್ತಾಯ್ತಾ? ಬೇರೆಯವ್ರನ್ನ ಇಮಿಟೇಟ್ ಮಾಡಬೇಕಾದ್ರೂ ಕೂಡ ಅದು ಕರೆಕ್ಟು ಸರಿನೋ ಅಂತ ತಿಳ್ಕೊಂಡು ಇದನ್ನು ಮಾಡಬೇಕು. ಪಕ್ಕದ ಮನೆ ಗುಂಡಜ್ಜಿ ದೇವ್ರಾಣೆಗೂ ದೇವ್ರಾಣೆಗೂ ಹೇಳುತ್ತೆ ಅಂತ ಇವತ್ತು ನೀನು ದೇವ್ರಾಣೆಗೂ ಅಂತ ಪ್ರಾಮಿಸ್ ಮಾಡಿದೆ. ಅದೇ ಇನ್ನೊಬ್ರು ಯಾರೋ ಪಕ್ಕದ ಮನೆ ತಾತ ಕುಡಿದು ಬಂದು ಗಲಾಟೆ ಮಾಡುತ್ತೆ, ಬ್ಯಾಡ್ ವರ್ಡ್ಸ್ ಮಾತಾಡುತ್ತೆ ಅಂತ ಅವನ್ನು ನೋಡ್ತೀರ. ಹಾಗಂತೇಳಿ ಅದನ್ನು ಕೂಡ ಮಾತಾಡೋಕೆ ಹೋಗ್ಬಾರ್ದು, ಯಾಕಂದರೆ ಅದು ಬ್ಯಾಡ್ ವರ್ಡ್ಸು, ಗೊತ್ತಾಯ್ತಾ? ಯಾವಾಗೂ ಗುಡ್ ವರ್ಡ್ಸನ್ನೇ ಮಾತಾಡಬೇಕು. ನಿಮ್ಮ ಅಂಗನವಾಡಿ ಸ್ಕೂಲಾಗಿ ಹೇಳ್ಕೊಟ್ಟಿಲ್ಲ ಗುಡ್ ವರ್ಡ್ಸು ಬ್ಯಾಡ್ ವರ್ಡ್ಸ್ ಅಂತ?
ಹ್ಮ್ ಅದಿನ್ನೂ ಹೇಳಿಲ್ಲ.
ಸರಿ, ನಾನೇನೆ ಯಾವಾಗಾದರೂ ಹೇಳ್ತೀನಿ, ಗೊತ್ತಾಯ್ತಾ? ನಮ್ಮ ನಮ್ಮ ಸುತ್ತಮುತ್ತನೇ ಯಾರಾದರೂ ಮಾತಾಡಬೇಕಾದ್ರೆ ನೀನು ಒಂದು ವೇಳೆ ಏನಾದರೂ ಅದನ್ನು ಇಮಿಟೇಟ್ ಮಾಡಿದ್ರೆ ಅವಾಗ ಹೇಳ್ತೀನಿ ಅದು ಯಾವ್ದು ಬ್ಯಾಡ್ ವರ್ಡ್ಸು, ಅದು ಯಾವ್ದು ಗುಡ್ ವರ್ಡ್ಸು ಅಂತ, ಗೊತ್ತಾಯ್ತಾ? ಇನ್ಮೇಲೆ ಯಾವತ್ತೂ ಸುಳ್ಳು ಹೇಳ್ಬಾರ್ದು.
ಸರಿ ಅಮ್ಮ.
ಏನೇ ಮಗುಂಗೆ ಕ್ಲಾಸ್ ತಗೊಂಡಿದ್ದಾಯ್ತಾ?
ಐ, ಇವತ್ತು ನಾನು ಅಪ್ಪ ಅಪ್ಪ ಒಂದೇ ತರ ಶರ್ಟು ಪ್ಯಾಂಟು ಹಾಕೊಂಡಿದೀವಿ. ಅಪ್ಪ ನಾನು ನೀನು ಸೇಮ್ ಟು ಸೇಮ್.
ಹ್ಞೂ ಕಣೋ ಪಾರ್ಥು, ನಾನು ನೀನು ಸೇಮ್ ಸೇಮ್ ನೋಡು, ಒಂದೇ ಥರ ಶರ್ಟ್ ಹಾಕೊಂಡಿದ್ದೀವಿ, ಒಂದೇ ಥರ ಪ್ಯಾಂಟ್ ಹಾಕೊಂಡಿದ್ದೀವಿ. ಹ್ಞೂ ನಾವಿಬ್ಬರು ಟ್ವಿನ್ನಿಂಗು. ನಿಮ್ಮ ಅಮ್ಮನೇ ಯಾವಾಗೂ ಅದೊಂದೇ ಡ್ರೆಸ್ಸಾಗಿ ಬಿದ್ದಿರ್ತಾಳೆ.
ಏನು ಮಾಡೋಣ, ಈ ಟ್ವಿನ್ ಕ್ರಾಫ್ಟರು ಬೇರೆ ಅಂಗಿಗಳೇ ಕೊಡಲ್ಲ, ಕೊಟ್ಟಿರವೆ ಅವನ್ನೇ ಎಲ್ಲ ತಿರುಗಿಸಿ ತಿರುಗಿಸಿ ಹಾಕಬೇಕು. ಎಲ್ಲರಿಗೂ ಒಂದೊಂದು ಕೊಟ್ಟರೆ ಅದೇ ಫೇಸ್ ಆಗ್ತವೆ, ಅದೇ ಡ್ರೆಸ್ ಆಗ್ತವೆ ಅಂಬೋದು. ಅದಕ್ಕೆ ಒಂದು ಕ್ಯಾರೆಕ್ಟ್ರಿಗೆ ಕೊಟ್ಟಿರೋ ಡ್ರೆಸ್ನ ಚೇಂಜ್ ಮಾಡೋಕ್ಕಾಗಲ್ಲ, ಏನು ಮಾಡೋಕ್ಕಾಗುತ್ತೆ? ಕೊಟ್ಟರೆ ನೀವು ಚೇಂಜ್ ಮಾಡ್ಕೊಂಡಿರ, ನನಗೂ ಕೊಟ್ಟಾರೆ. ಆದರೆ ಎಲ್ಲರೂ ಒಂದೇ ಥರ ಕ್ಯಾರೆಕ್ಟ್ರು, ಒಂದೇ ಥರ ತಲೆ, ಒಂದೇ ಥರ ಡ್ರೆಸ್ ಇರುತ್ತೆ ಅಂತ ನಮ್ಮ ಓನರಮ್ಮ ಬರೀ ಇದನ್ನೇ ಹಾಕಿ ನೀನೇ ಗಂಗಾ ಅಂತ ಹಾಕ್ಬಿಟ್ಟಾಳೆ. ಏನು ಮಾಡೋದು, ಬರೀ ಇದೇ ಡ್ರೆಸ್ ಹಾಕೊಂಡು ನಾನು ಹಿಂಗೆ ಇರಬೇಕು, ಗಂಗಾ ಅಂದ್ರೆ ನಾನೇ.
ನಿನ್ನ ಕರ್ಮ, ನೀನು ನನಗೆ ತೋರಿಸಿದ್ರೆ ನಾವೇನು ಮಾಡೋಕ್ಕಾಗಲ್ಲ. ನಮಗೆ ಒಳ್ಳೊಳ್ಳೆ ಶರ್ಟ್ ಕೊಟ್ಟಾರೆ, ನಾವು ಹಾಕೊಂತೀವಿ.
ಅದೇ ಅಪ್ಪ. ಅಪ್ಪ ನೀನು ಅವಾಗ ಹೇಳಿದ್ದಲ್ಲ ಇನ್ನೊಂದ್ಸರಿ ಹಿರಿಯೂರಿಗೆ ವಂಡರ್ಲಾ ಕರ್ಕೊಂಡು ಹೋಗ್ತೀನಿ ಅಂತ, ಇವಾಗ ಕರ್ಕೊಂಡು ಹೋಗ್ತೀಯಾ?
ಈಗಲೇ ಬೇಡಪ್ಪ, ಇನ್ನೊಂದು ಸ್ವಲ್ಪ ದಿನ ಬಿಟ್ಟು ಹೋಗೋಣ. ಅಲ್ಲದೆ ಇವಾಗ ಸ್ಕೂ ನೀನು ಅಂಗನವಾಡಿಗೆ ಹೋಗ್ತೀಯಾ, ಮಳೆಗಾಲ ಬೇರೆ, ಇವಾಗೆಲ್ಲ ನೀರೆಲ್ಲ ತಣ್ಣಗಿರ್ತವೆ, ಏನು ಬೇಡ. ಯಾವಾಗಾರು ರಜೆ ಇದ್ದಾಗ ಇನ್ನೂ ಒಂದು ಸ್ವಲ್ಪ ದಿನ ಬಿಟ್ಟು ಹೋಗೋಣ. ಯಾಕಂದ್ರೆ ಅಮ್ಮ ಎಲ್ಲ ಇವಾಗೆಲ್ಲ ಅಂಥವೆಲ್ಲ ಆಡೋಂಗಿಲ್ಲ. ಅಮ್ಮ ಸುಮ್ಮನೆ ಕೂತ್ಕೋಬೇಕು, ನಾನು ನೀನು ಆಡಬೇಕು. ಅದು ಅಲ್ಲದೆ ಈ ಮಳೆಗಾಲದಾಗ ಏನು ಬೇಡ, ಸ್ವಲ್ಪ ಬಿಸಿಲು ಬರಲಿ, ಆವಾಗ ಹೋಗೋಣ.
ಸರಿ ಅಪ್ಪ.
ಹೋಗು, ಹೋಗಿ ಅಜ್ಜಿ ತಗ ಆಟಾಡ್ಕೊ ಹೋಗು. ಇವತ್ತಿನ ತನಕನ ನಿಮ್ಮಮ್ಮ ಏನೋ ನಿನ್ಗೆ ಹೇಳಿದ್ಲಲ್ಲ, ಅದನ್ನ ಯಾವತ್ತೂ ಮರಿಬೇಡ. ಯಾವತ್ತೂ ಅಪ್ಪನ ಹತ್ರನೇ ಆಗಲಿ, ಅಮ್ಮನ ಹತ್ರನೇ ಆಗಲಿ, ದೊಡ್ಡವ್ರ ಹತ್ರನೇ ಆಗಲಿ, ಸ್ಕೂಲಾಗ ಟೀಚರ್ಸ್ ಹತ್ರ, ಫ್ರೆಂಡ್ಸ್ ಹತ್ರ ಯಾವತ್ತೂ ಸುಳ್ಳು ಹೇಳ್ಬಾರ್ದು, ಗೊತ್ತಾಯ್ತಾ?
ಹ್ಞೂ ಅಪ್ಪ, ಗೊತ್ತಾಯ್ತು.
ಆಟಾಡ್ಕೊ ಹೋಗು.
ಅಮ್ಮ ನಾನು ಇವಾಗ ಹೋಗಿ ಆಟ ಆಡ್ಕೊಂಡ್ಲ, ಅಜ್ಜಿ ಹೊರ ಕೂತ್ಕೊಂಡೈತೆ.
ನಾನು ಯಾವತ್ತೂ ನಿನ್ಗೆ ಆಟ ಆಡೋದಕ್ಕೆ ಬೇಡ ಅಂದಿಲ್ಲ ಪಾರ್ಥು. ನಿನ್ಗೆ ಆಟ ಆಡ್ಬೇಕನ್ಸಿದ್ರೆ ನನ್ನನ್ನೇ ನೇರವಾಗಿ ಕೇಳಬೇಕು. ಡೈರೆಕ್ಟಾಗಿ ಅಮ್ಮನ ಹತ್ರ ಬಂದು ಇಲ್ಲ ಅಜ್ಜಿ ಹತ್ರ ಬಂದು, ಅಜ್ಜಿ ನಾನು ಆಟ ಆಡೋಕೆ ಹೋಗ್ತೀನಿ, ಅಮ್ಮ ನಾನು ಆಟ ಆಡೋಕೆ ಹೋಗ್ತೀನಿ ಅಂತ. ಆವಾಗ ಅಮ್ಮ ಬೇಡ ಅಂದರೆ ಹ್ಞೂ ಇಲ್ಲ ಒಂದು ಸ್ವಲ್ಪ ಹೊತ್ತಾದರೂ ಹೋಗ್ತೀನಿ ಅಂತ, ಇಲ್ಲ ನನ್ನನ್ನು ನೀನು ಸಮಾಧಾನ ಮಾಡಬೇಕು, ಇಲ್ಲ ಕನ್ವಿನ್ಸ್ ಮಾಡಬೇಕು. ಅದು ಬಿಟ್ಟು ಸುಳ್ಳು ಹೇಳಿ ಹೋಗ್ಬಾರ್ದು, ಗೊತ್ತಾಯ್ತಾ?
ಸರಿ ಅಮ್ಮ, ಆಯ್ತು.
ಸರಿ ಹೋಗಿ ಆಟ ಆಡ್ಕೊ ಹೋಗು.
ಅವನಿನ್ನೂ ಸಣ್ಣನ ಕಣೆ, ಅವನಿಗೇನು ಅಷ್ಟೊದ್ದ ಸ್ಪೀಚ್ ಕೊಡ್ತೀಯ, ಅವ್ನಿಗೇನು ಅರ್ಥ ಆಗುತ್ತೆ?
ಅವ್ನು ಚಿಕ್ಕವನೇ ಆಗಿರ್ಬೋದು ಕಣ್ರಿ, ಇವಾಗಿಂದ ಅವನಿಗೆ ನಾವು ಒಂದೊಂದೇ ವಿಚಾರಗಳನ್ನ ಹೇಳ್ಕೊಡ್ಬೇಕು. ಅವ್ನು ಇವಾಗ ಸುಳ್ಳು ಹೇಳೋದು ಕಲ್ತ್ಕೊಂತಾನೆ. ನಾನೇನು ಆಟ ಆಡೋಕೆ ಅವನ್ನ ಬೇಡ ಅಂತೀನೇನು? ಅಂಗನವಾಡಿಯಿಂದ ಅತ್ತೆನ ಹಂಗೆ ಕರ್ಕೊಂಡು ಹೋಗೇನು ಆಟ ಆಡೋಕ್ಕೆ, ಮನೆ ಕೂಡ ಬರ್ದಂಗೆ, ಎಲ್ಲಿ ನಾನು ಕಳಿಸ್ತೀನೋ ಇಲ್ವೋ ಬೈತೀನೋ ಅಂತ. ಅದಕ್ಕೇನೆ ಇವಾಗಿಂದನೂ ಅವ್ನಿಗೆ ಹೇಳಿದ್ರೆ ಗೊತ್ತಾಗುತ್ತೆ ಯಾವ್ದು ಹೆಂಗೆ ಏನು ಅಂತ, ಸುಳ್ಳು ಅಂದ್ರೇನು ನಿಜ ಅಂದ್ರೇನು, ಆ ಥರದವೆಲ್ಲ ನಾವು ಇವಾಗಿಂದ ಹೇಳಿದ್ರೆ ಅಲ್ವೇ ಹುಡುಗರ್ಗೆ ಅರ್ಥ ಆಗೋದು.
ಸರಿ ಸರಿ ಆಯಿತು ಬಿಡು. ಹ್ಞೂ ನಾಳೆಗೆ ಹೋಗಿ ಹಿರಿಯೂರ್ಗೆ ಹೋಗಿ ಬಟ್ಟೆ ತಗೊಬರೋಣ, ಅಮ್ಮ ಹೇಳ್ತು.
ಪ್ರವೇಶಕ್ಕೆ ನಮ್ಮ ಹತ್ರ ಇರೋದ್ರಾಗೇನೆ ನೋಡ್ಕೊಂಡು ಎಂಥವು ಬೇಕೋ ಅಂಥವು ತಗೊಂಡು ಬರೋಣ. ತುಂಬ ಕಾಸ್ಟ್ಲಿ ಆದವೆಲ್ಲ ನನ್ನ ಕೈಲಿ ಆಗಲ್ಲಮ್ಮ. ನನ್ನ ಬಡ್ಜೆಟ್ ಇಷ್ಟು ಅಂತ ಹೇಳ್ತೀನಿ, ಅದ್ರಾಗೆ ಸೆಲೆಕ್ಟ್ ಮಾಡ್ಕ.
ಸರಿ ರೀ ಆಯಿತು, ನೀವು ಹೆಂಗೆ ಹೇಳ್ತೀರೋ ಹಂಗೇನೆ. ಯಾರ್ಯಾರಿಗೆ ಬೇಕಂತ ಅತ್ತೆಂಗೆ ಕೇಳ್ತೀನಿ ಬಿಡಿ.
ಸರಿ ಆಯಿತು, ನಾಳೆ ಹೋಗಿ ಎಲ್ಲ ತಗೊಂಬರೋಣ. ಅಮ್ಮನೂ ಬಂದರೆ ಅಮ್ಮಂಗೂ ಹೇಳು, ಪಾರ್ಥನೂ ಕರ್ಕೊಂಡು ಹೋಗೋಣ.
ಯಾಕೆ ಬಿಡ್ರಿ, ಅಂಗನವಾಡಿಗೆ ಹೋಗ್ತಾನೆ, ನಾವೇ ತಗೊಬರೋಣ ಅವ್ನ ಸೈಜು.
ಎಲ್ಗೆ ಹೋಗ್ತಾನೆ ಬಿಡು, ಅಂಗನವಾಡಿಗೆ ಅಲ್ವೇ, ಏನು ತಿರುಗ್ ದಿನ ಹೋದ್ರ ಆತ, ಅವನು ಕರ್ಕೊಂಡು ಹೋಗೋಣ.
ಸರಿ ರೀ ಆಯಿತು.